ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಬಾಲಲೀಲೆಯ ತೋರುತ್ತ ದಿವ್ಯ ತೇಜದಿಂದ ಬೆಳೆದ, ಮೂಲ ಅವಿದ್ಯೆಯ ಕೆಡಿಸುವಂಥ ಸದ್ಗುರುವೇ ಬೇಕು ಎಂದ, ಕಾಲ ಕಳೆಯದೆ ಗುರು ಶೋಧನೆ ಮಾಡಿಕೊಂಡಿದ್ದ, ಶೂಲಪಾಣಿ ಅವತಾರಿ ಆದರೂ ಗುರುವಿನ ತಾ ಪಡೆದ, ಚಿಕ್ಕ ವಯಸ್ಸಿನಲ್ಲಿ ಘನಮಹಿಮೆಯ ತೋರುತ್ತಲಿ ಬೆಳೆದ, ಚಿಕ್ಕ ಪಾತ್ರೆಯ ಒಡೆದು ಎಳ್ಳಿನ ರಾಶಿ ತೋರಿಸಿದ, ಅತ್ತರೆ ಆಟಕ್ಕೆ ಎಮ್ಮೆ ಅಡ್ಡ ಬರಿ ಸತ್ತು ಹೋಗಲೆಂದ, ಬಿಕ್ಕಿ ಬಿಕ್ಕಿ ದುಃಖಿಸುವ ತಾಯಿಗಾಗಿ ಮತ್ತೆ ಜೀವ ನೀಡಿದ, ಸತ್ತ ಎಮ್ಮೆಯ ಬದುಕಿಸಿದ ಅಂತ ಹೇಳಿ ಸಿದ್ಧಾರೂಢರ ಚರಿತ್ರದೊಳಗೆ ವಿಶೇಷವಾದಂಥ ವರ್ಣನೆಯನ್ನು ಮಾಡ್ತಾರೆ. ಸಣ್ಣ ಹುಡುಗ ಇದ್ದಾಗಿಂದನ ಸಿದ್ಧಾರೂಢರು ಅನೇಕ ಲೀಲೆಗಳನ್ನು ಮಾಡಿ ತೋರಿಸ್ತಾರೆ. ಸಣ್ಣ ಗಡಿಗೆ ಒಳಗೆ ಎಳ್ಳಿನ ರಾಶಿಯನ್ನು ತೋರಿಸ್ತಾರೆ. ಎಮ್ಮಿಗೆ ಮರಣವನ್ನು ಕೊಟ್ಟು ಮತ್ತು ಅದಕ್ಕೆ ಮರುಜನ್ಮವನ್ನು ಕೊಡ್ತಾರೆ. ದೇವದತ್ತನನ್ನು ಕೆರೆ ಒಳಗೆ ಮುಳುಗಿಸಿ ಮತ್ತು ಹೊಳ್ಳಿ ಅವನನ್ನು ದಂಡಿಗೆ ತಗೊಂಡು ಬರ್ತಾರೆ. ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಬಾಲ್ಯವನ್ನು ನೋಡಿದ್ರೆ ತಮ್ಮ ಗುರುಗಳ ಲಿಂಗವನ್ನು ನುಂಗಿ ಬಾವಿ ಒಳಗೆ ಹಾರ್ತಾರ. ಗುರುಗಳು ಸಿಟ್ಟಿಗೆದ್ದ ನನ್ನ ಲಿಂಗ ಎಲ್ಲಿ ಇಟ್ಟಿ ಅಂಥೇಳಿ ದುಃಖಪಟ್ಟದ್ದು ಅಷ್ಟೇ ಅಲ್ಲದ ಬಾವಿ ಒಳಗೆ ಬಿದ್ದಂತಹ ಆ ಮಡಿವಾಳೇಶ್ವರನನ್ನು ಹುಡುಕಾಕ ಪ್ರಯತ್ನ ಮಾಡ್ತಿರ್ತಾರೆ. ಆದರೆ ಬಾಲಕ ಮಡಿವಾಳೇಶ್ವರರು ಅಡಿಗೆ ಮನೆಯೊಳಗೆ ತಮ್ಮ ಸಾಕು ತಾಯಿಯ ಮಡಿಲಿನೊಳಗೆ ಕುಂತು ರೊಟ್ಟಿ ತಿಂತಿರ್ತಾರೆ. ನನ್ನ ಲಿಂಗ ಏನು ಮಾಡಿದಿ ಅಂತ ಹೇಳ್ಕಾರ ಬಂದು ಕೇಳಿದ ಕೂಡಲೇ ನಿಮ್ಮ ಲಿಂಗ ನಿಮ್ಮ ಗುಣಗಡಿಗೆ ಒಳಗನ ಐತೆ ಅಂತ ಹೇಳಿದಾಗ ತೆಗೆದು ನೋಡೋ ಮಠ ಅಂದ್ರೆ ಬಾಲಕ ಮಡಿವಾಳೇಶ್ವರ ಮಹಾಸ್ವಾಮಿಗಳು ನುಂಗಿದಂಥ ಲಿಂಗ ಆ ಗುರುಗಳ ಒಂದು ಗುಣಗಡಿಗೆ ಒಳಗನ ಇರ್ತೈತಿ. ಚಿದಂಬರ ಮಹಾಸ್ವಾಮಿಗಳು ಒಂದು ಸಾರಿ ಒಂದು ಊರಿಗೆ ಗಜಗೌರಿಯ ಪೂಜೆಯನ್ನು ಮಾಡಿಸ್ಲಿಕ್ಕಂಥೇಳಿ ತಮ್ಮ ತಂದೆಯವರ ಜಗದೊಳಗೆ ಹೋಗಿರ್ತಾರೆ. ಅವ್ರ ತಂದೆಯವರು ಹೋಗೋಕ್ಕಾಗಿರೋದಿಲ್ಲ ಅಂಥೇಳಿ ಅಲ್ಲಿದ್ದಂಥ ಹೆಣ್ಮಕ್ಳು ಅವರನ್ನು ನಗಿಗೀಡು ಮಾಡ್ತಾರೆ. ಇದು ನೋಡಿದ್ರೆ ಸಣ್ಣ ಹುಡುಗೈತಿ, ಇದ್ರ ಕೈಲಿ ಏನಾಕತಿ ಗಜಗೌರಿಯ ಪೂಜಾ? ಆ ಪೂಜೆಯನ್ನು ಮಾಡಬೇಕಂದ್ರೆ ಮಹಾಜ್ಞಾನಿಗಳನ್ನು ಬೇಕು ಅಂಥೇಳಿ ನಗತಾರವ್ರು. ಆವಾಗ ತಮ್ಮ ತಂದೆಯವರಿಗಿಂತಲೂ ಸಹಿತ ವಿಶೇಷವಾದಂತಹ ಶಾಸ್ತ್ರೋಕ್ತ ಪದ್ಧತಿಗನುಸಾರವಾಗಿ ಗಜಗೌರಿಯ ಪೂಜೆಯನ್ನು ಮಾಡಿ ಮಣ್ಣಿನ ಆನೆ ಅದರ ಮೇಲೆ ಗೌರಿಯನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡೋದು. ಆ ಗಜಗೌರಿಯ ಪೂಜೆಯನ್ನು ಮಾಡುವಾಗ ಗಜನಿಗೆ ಆವಾಹನೆಯನ್ನು ಮಾಡಿ ಮಂತ್ರಾಕ್ಷತೆಯನ್ನು ಹಾಕಿದ ಕೂಡಲೇ ಆ ಮಣ್ಣಿನ ಆನೆ ಜೀವಂತವಾಗಿ ಅಡ್ಡಾಡಕ್ಕೆ ಆರಂಭ ಮಾಡ್ತೈತಿ. ಸಣ್ಣ ಹುಡುಗಿದ್ದಾಗ ಮಾಡಿದಂತಹ ಲೀಲೆ. ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು ಒಂದು ಆಕಳ ತಾವು ಚಕ್ಕ ಆಡುವಾಗ ಅಡ್ಡಡ್ಡು ಓಡಿ ಬರಾಕತ್ತೈತಿ ತಮ್ಮ ಮನೆ ಒಳಗೆ ಪಡಸಾಲಿ ಒಳಗೆ ಅಂಥೇಳಿ ಆ ಆಕಳಿಗೆ ಒಂದು ತೊಗರಿ ಕಟ್ಟಿಗೆಯಿಂದ ಹೊಡೆದು ಅದನ್ನು ಕೊಂದು ಬಿಡ್ತಾರೆ. ಬರೀ ಒಂದು ತೊಗರಿ ಕಟ್ಟಿಗೆ ಸತ್ತು ಬಿಡ್ತೈತೆ ಆಕಳ. ನಮ್ಮ ಆಕಳ ಸತ್ತಿತು ಅಂತ ಹೇಳಿ ಉಜ್ಜನ್ನವ್ರ ಲಕ್ಷ್ಮಮ್ಮ ದುಃಖ ಮಾಡಕತ್ತ ಕೂಡಲೇ ನಮ್ಮ ಅಜ್ಜಿ ದುಃಖ ಪಡಕತ್ತಾಳ, ನಮ್ಮಪ್ಪ ನಿನಗೇನಾಗಿಲ್ಲ ಅಂದಾನ ಏಳು ಅಂತ ಹೇಳಿದ ಕೂಡಲೇ ಸತ್ತಂಥ ಆಕಳ ಮತ್ತು ಜೀವಂತವಾಗತೈತಿ. ಶ್ರೀರಾಮ ಬಾಲಕನಿದ್ದಾಗ ಅನೇಕ ಲೀಲೆಗಳನ್ನು ಮಾಡಿದ. ಶ್ರೀಕೃಷ್ಣ ಬಾಲಕನಿದ್ದಾಗ ಅನೇಕ ಲೀಲೆಗಳನ್ನು ಮಾಡಿದ. ಜ್ಞಾನೇಶ್ವರರು, ನಿವೃತ್ತಿನಾಥ, ಮುಕ್ತಾಬಾಯಿ ಸೋಪಾನ ಬಾಲ್ಯದೊಳಗನ ಅನೇಕ ಲೀಲೆಗಳನ್ನು ಮಾಡಿ ತೋರಿಸಿದರು. ಮಹಾತ್ಮರು ಹೆಂಗಿರ್ತಾರಪ್ಪ ಅಂತಂದ್ರೆ ಅವರು ಹುಟ್ಟಿದ್ದನ ಜಗತ್ ಕಲ್ಯಾಣಕ್ಕಾಗಿ ಹುಟ್ಟಿರ್ತಾರೆ. ಅನೇಕ ಲೀಲೆಗಳನ್ನು ಮಾಡಿ ಜಗತ್ತಿನೊಳಗಿರುವಂಥ ಅಜ್ಞಾನವನ್ನು ಕಳೆದು ಅವರು ಮುಮುಕ್ಷುಗಳಿಗೆ ಮೋಕ್ಷದಾರಿಯನ್ನು ಅನುಗ್ರಹಿಸುವ ಉದ್ದೇಶ ಇಟ್ಟುಕೊಂಡು ಬಂದಿರ್ತಾರೆ ಅವರು. ಹಾಗಾಗಿ ಅವರ ಜೀವನನ ಒಂದು ಪವಾಡ ಆಗಿ ಹೋಗಿಬಿಟ್ಟಿರ್ತೈತಿ. ಎಲ್ಲ ಮಹಾತ್ಮರ ಒಂದು ಬಾಲ್ಯ ಜೀವನವನ್ನು ನೋಡಿದ್ರೆ ಜಗಜ್ಯೋತಿ ಬಸವಣ್ಣನವರು ಬರೀ ಸಣ್ಣವರಿದ್ದಾಗನ 8 ವರ್ಷಕ್ಕೆ ಅವರಿಗೆ ಮುಂಜ್ವಿ ಕಾರ್ಯಕ್ರಮವನ್ನು ಮಾಡ್ತಿರ್ತಾರೆ. ಆವಾಗ ಬಸವಣ್ಣನವರು ಕೇಳ್ತಾರೆ, ನಾ ಗಂಡ ಮಗ ಅಂತ ಹೇಳ್ಕಾರ ನನಗೆ ಮುಂಜ್ವಿ ಮಾಡಕತ್ರಿ, ನಮ್ಮ ಅಕ್ಕದಳಲ್ಲ ಆಕಿದ ಯಾಕೆ ನೀವು ಮುಂಜ್ವಿ ಮಾಡೋದಿಲ್ಲ ಅಂತ ಹೇಳಿ ಪ್ರಶ್ನೆಯನ್ನು ಮಾಡಿ ಅಲ್ಲಿಂದನ ಸಮಾಜವನ್ನು ಸುಧಾರಿಸಬೇಕು ಅಂತ ಹೇಳ್ಕಾರ ಮನಸ್ಸಿನೊಳಗೆ ಭಾವ ಹುಟ್ಟಿ ಸಣ್ಣವರಿದ್ದಾಗನ ಕೂಡಲ ಸಂಗಮಕ್ಕೆ ಹೋಗಿ ಗುರುವಿಗೆ ಶರಣಾಗತಾರು ಅಂತ ಹೇಳ್ಕಾರ ಅವರ ಒಂದು ಚರಿತ್ರವನ್ನು ತೆಗೆದು ನೋಡಿದಾಗನೂ ಸಹಿತ ನಮಗೆ ಗೊತ್ತಾಗತೈತಿ. ಎಲ್ಲ ಮಹಾತ್ಮರೂ ಸಹಿತ ಸಣ್ಣವರಿದ್ದಾಗ ಅನೇಕ ಲೀಲೆಗಳನ್ನು ಮಾಡಿದ ಹಂಗೆ ಈ ಒಂದು ಚರಿತ್ರ ನಾಯಕನಾದಂತಹ ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತ. ಈ ನಾಯಕ ಸಿದ್ಧಲಿಂಗೇಶ್ವರನು ಸಹಿತ ಬಾಲಕನಿದ್ದಾಗನ ಅನೇಕ ಲೀಲೆಗಳನ್ನು ತೋರಿಸಿ ಜಗತ್ತಿನೊಳಗೆ ಹುಟ್ಟಿ ಬಂದಂತಹ ಪ್ರತ್ಯಕ್ಷ ಪರಮೇಶ್ವರ ಅಂತ ಹೇಳಿ ಜಗತ್ತಿಗೆ ಮನದಟ್ಟು ಮಾಡಿಕೊಟ್ಟಂತಹ ಪುಣ್ಯಾತ್ಮರಿವರು. ನಂದು ಎಷ್ಟು ಪುಣ್ಯ ನೋಡ್ರಿ, ನನ್ನ ಗುರುಗಳಾದಂತಹ ಹಠಯೋಗಿ ನಿಂದರ್ಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಯಜ್ಞಾಶ್ರಮ ಕೆಲಗೇರಿ, ಇವರು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಶಿಷ್ಯರು. ಆ ಪರಂಪರೆ ಒಳಗೆ ಬಂದಂಥವರು, ಅವರನ್ನು ನೋಡಿದಂಥವರು. ಅವರು ಹಗಲಿ ರಾತ್ರಿ ಸಿದ್ಧಲಿಂಗ ಮಹಾರಾಜರ ಸ್ಮರಣೆ ಒಳಗನ ಇರ್ತಿದ್ರು. ಕಾನಾಕನು ಅವರು ಸಿದ್ಧಲಿಂಗ ಮಹಾರಾಜರ ಕಳೆನ ಅವರ ಮುಖದ ಮೇಲೆ ಇತ್ತು. ಅವರಂಗ ಗಡ್ಡ, ಅವರಂಗ ಮೈಯ, ಅವರಂಗ ಕುಂಡ್ರುವಂಥ ಪದ್ಧತಿ, ಅವರಂಗನ ಹಠಯೋಗಿಗಳನ್ನ ಇದ್ದರು ನಿಂದರ್ಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು. ಅವರು ಸ್ವತಃ ತಮ್ಮ ಅಮೃತವಾದಂಥ ವಾಣಿ ಮುಖಾಂತರ ನನಗೆ ಸಿದ್ಧಲಿಂಗ ಮಹಾರಾಜರ ಅನೇಕ ಲೀಲೆಗಳನ್ನು ಹೇಳ್ತಿದ್ರು ಅವರು. ಆ ಎಲ್ಲ ಲೀಲೆಗಳನ್ನು ಸಹಿತ ಈ ಒಂದು ಚರಿತಾಮೃತದೊಳಗೆ ನಾ ಮುಂದೆ ಹೇಳ್ಕೋತ ಹೋಗ್ತೇನೆ. ಈ ಗ್ರಂಥದೊಳಗೆ ಇರೋದಷ್ಟೇ ಅಲ್ಲದ ನಮ್ಮ ಗುರುಗಳು ಸಿದ್ಧಲಿಂಗ ಮಹಾರಾಜರ ಶಿಷ್ಯರು ಹೇಳಿದಂತಹ ಅನೇಕ ಲೀಲೆಗಳನ್ನು ನಾ ತಮಗೆ ನನ್ನ ಕೈಲಿ ಆದಷ್ಟು ಹೇಳಕ್ಕೆ ಪ್ರಯತ್ನ ಮಾಡ್ತೇನೆ. ಸಿದ್ಧಲಿಂಗ ಮಹಾರಾಜರ ಒಂದು ಚರಿತಾಮೃತದೊಳಗೆ ನಾವೆಲ್ಲರೂ ಸಹಿತ ಇವತ್ತು ನಾಲ್ಕನೆಯ ಅಧ್ಯಾಯವನ್ನು ನೋಡೋದು. ಈ ನಾಲ್ಕನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೋ. ಓಂ ತತ್ಸತ್. ನಾಲ್ಕನೆಯ ಅಧ್ಯಾಯ ಬಾಲಲೀಲೆ. ಬಾಹ್ಯಲೋಕದ ಬಲಿಗೆ ಸಿಲುಕದೆ ಗುಹ್ಯ ಮಾರ್ಗದ ಪರಿಯ ತೋರುತ ಬಾಲಲೀಲೆಯ ಪರಿಯ ಮೆರೆಯುತ ಮಹಿಮೆ ತೋರಿಸಿದೆ. ಮುಗ್ಧ ಗೆಳೆಯರ ಹಸಿವ ಹಿಂಗಿಸಿ ಬುತ್ತಿ ಮಹಿಮೆಯ ಸಿದ್ಧಿ ತೋರಿಸಿ ಮರಣ ಗೆಲ್ಲುವ ಮರ್ಮ ತೋರಿದೆ ಧನ್ಯ ಸಿದ್ಧಲಿಂಗ ಅಂತ ಹೇಳಿ ಈ ಒಂದು ನಾಲ್ಕನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಮಗು ದಿನಕ್ಕೊಂದು ಚಂದವಾಗಿ ಬಿದಿಗೆಯ ಚಂದ್ರನಂತೆ ಬೆಳೆಯತೊಡಗಿತು. ಮುದ್ದು ಮಗುವಿನ ಲೀಲೆ ತೇಜ, ಅವನ ಕಾಂತಿ, ದಟ್ಟಡಿಯಿಂದ ಒತ್ತೊತ್ತಾಗಿ ಇಟ್ಟು ನಡೆಯುವ ನಡಿಗೆಯನ್ನು ನೋಡುತ್ತಾ ಅವನ ವಿನೋದ ಇನಿಮಾತುಗಳನ್ನು ಕೇಳುತ್ತಾ ತಂದೆ ತಾಯಿ ಅಕ್ಕಂದಿರೆಲ್ಲರೂ ಮಮಕಾರದ ಆನಂದದಲ್ಲಿ ಮೈಮರೆತು ಲಾಲನೆ ಪಾಲನೆ ಪೋಷಣೆ ಮಾಡಹತ್ತಿದರು. ಅಷ್ಟರಲ್ಲಿ ದಿವಸ ಸಾಲದೆ ಗತಿಸಿ 4-5 ವರ್ಷ ತುಂಬಿದವು. ಸಿದ್ಧಲಿಂಗನು ಅವರ ತಾಯಿಯ ಸಂಗಡ ಪುರಾಣ ಪ್ರವಚನ ಮತ್ತು ಭಜನೆ ಕೇಳಲಿಕ್ಕೆ ಹೋಗುತ್ತಿದ್ದನು. ಎಲ್ಲ ಹುಡುಗರಂತೆ ಗಲಾಟೆ ಮಾಡುತ್ತಿದ್ದಿಲ್ಲ. ಸುಮ್ಮನೆ ಶಾಂತದೃಷ್ಟಿಯಿಂದ ಏಕಾಗ್ರವಾಗಿ ಶ್ರವಣ ಮಾಡುತ್ತಿದ್ದನು. ಈ ಹುಡುಗ ಇಷ್ಟೊಂದು ಶಾಂತ ರೀತಿಯಿಂದ ಆಸನ ಬದಲಿಸದೆ ಚೆನ್ನಾಗಿ ಶ್ರವಣ ಮಾಡುತ್ತಾನೆ ಎಂದು ಎಲ್ಲರೂ ಮತ್ತು ಸ್ವಾಮಿಗಳು ಸಂತೋಷ ಪಡುತ್ತಿದ್ದರು. ಸಿದ್ಧಲಿಂಗೇಶ ಏಕಾಗ್ರವಾಗಿ ಕೇಳುವಾಗ ಕೊನೆಯದಾದ ಆನಂದವೇ ಆತ್ಮಾನಂದವಾಗಿದೆ. ಇದನ್ನೇ ಬ್ರಹ್ಮಾನಂದ, ಲಿಂಗಾನಂದ, ಶಿವಾನಂದವೆಂದು ಕರೆಯುತ್ತಾರೆ. ಇದು ಪಾರಮಾರ್ಥಿಕ ಆನಂದವು. ಈ ಆನಂದವು ಸುಖ ದುಃಖಗಳ ಲೇಪವಿಲ್ಲದ ಶುದ್ಧವಾದ ನಿತ್ಯವಾದ ಆನಂದವು. ಈ ಆನಂದವನ್ನು ಪಡೆಯುವುದೇ ಪ್ರತಿಯೊಬ್ಬ ಮಾನವನ ಅಂತಿಮ ಗುರಿಯಾಗಿದೆ. ಈ ಲಿಂಗಾನಂದದಲ್ಲಿ ನಿಲ್ಲುವುದೇ ಜೀವನ್ಮುಕ್ತನ ಲಕ್ಷಣವು. ಸ್ವರ್ಗ ಬೇರೆ, ಮೋಕ್ಷ ಬೇರೆ.
ಪುಣ್ಯಫಲದಿಂದ ಸ್ವರ್ಗ ಸುಖ ಸಿಕ್ಕರೆ ಆ ಪುಣ್ಯವು ಕ್ಷೀಣವಾದರೆ ಮತ್ತೆ ಕರ್ಮಭೂಮಿಯಾದ ಈ ಭೂಲೋಕಕ್ಕೆ ಬರಬೇಕಾಗುತ್ತದೆ. ಆದರೆ ಮುಕ್ತಿಯನ್ನು ಹೊಂದಿದ ಮಹಂತ ಅಮೃತತ್ವವನ್ನು ಹೊಂದಿ ಅಮರನಾಗುವನು, ಪುನಃ ಭವಕ್ಕೆ ಬಾರನು. ಆನಂದ ಯಾವಾಗಲೂ ಎರಡು ವಸ್ತುವಿನ ಕೂಟದಲ್ಲಿ ಹುಟ್ಟುತ್ತದೆ. ವಿಷಯ ಮತ್ತು ಇಂದ್ರಿಯಗಳ ಸನ್ನಿಕರ್ಷತೆಯಿಂದ ವಿಷಯಾನಂದ ಲಭ್ಯವಾಗುತ್ತದೆ ಅಂಥೇಳಿ ಈ ಒಂದು ನಾಲ್ಕನೆಯ ಅಧ್ಯಾಯವನ್ನು ಆರಂಭ ಮಾಡಿ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಏನಂತಂದ್ರೆ, ಮಹಾತ್ಮರಾದಂತಹ ಈ ಸಿದ್ಧಲಿಂಗ ಮಹಾರಾಜರು ಕಕ್ಕಳ ಮೇಲಿ ಒಳಗೆ ತಮ್ಮ ತಂದೆ ತಾಯಿಗಳ, ತಮ್ಮ ಅಕ್ಕಂದಿರ ಒಂದು ಆರೈಕೆಯಲ್ಲಿ, ಲಾಲನೆ ಪೋಷಣೆಯಲ್ಲಿ ಬೆಳೆಯಕತ್ತಾರ. ಆ ಮುಗ್ಧ ಬಾಲಕನ ತೇಜಸ್ಸು, ಕಾಂತಿ, ಅವನಲ್ಲಿದ್ದಂತಹ ಆತ್ಮಜ್ಞಾನದ ಹಂಬಲ ಎಲ್ಲರಿಗೂ ಎದ್ದು ಕಾಣುತ್ತಿತ್ತು. ತಾಯಿಯಾದಂಥ ನಾಗಮ್ಮ ಪ್ರತಿ ದಿವಸನೂ ಸಹಿತ ಅಮೋಘ ಸಿದ್ಧನ ದೇವಸ್ಥಾನದಲ್ಲಿ ನಡೆಯುವಂತಹ ಪ್ರವಚನಕ್ಕೆ ಹೋಗಿ ಕೊಂಡಿರ್ತಿದ್ಲು. ಮತ್ತು ತನ್ನ ಜೊತೆ ತನ್ನ 5 ವರ್ಷದ ಬಾಲಕನಾದಂತಹ ಸಿದ್ಧಲಿಂಗೇಶ್ವರನನ್ನು ಸಹಿತ ಕರ್ಕೊಂಡು ಹೋಗಿ ಕೊಂಡಿರ್ತಿದ್ಲು. ಎರಡೆರಡು ತಾಸು ಗಂಟಲೆ ಪ್ರವಚನ ಹೇಳಿದ್ರೂ ಸಹಿತ ಒಂದು ಸ್ವಲ್ಪ ಆಸನವನ್ನು ಸಹಿತ ಬದಲಿ ಮಾಡ್ದಂಗೆ ಪದ್ಮಾಸನದೊಳಗೆ ಅಖಂಡವಾಗಿ ಕುಂತು ಮುದ್ದು ಬಾಲಕ ಸಿದ್ಧಲಿಂಗೇಶ ಶಾಸ್ತ್ರವನ್ನು, ಪುರಾಣವನ್ನು ಶ್ರವಣ ಮಾಡ್ತಿದ್ರು. ಇಷ್ಟು ಸಣ್ಣ ಹುಡುಗಿದ್ರೂ ಸಹಿತ ಒಂದಿಷ್ಟು ಕದಲದಂಗೆ ಈ ಒಂದು ಆತ್ಮಜ್ಞಾನದ ಸಂದೇಶವನ್ನು ಕೇಳ್ತಾನ. ಮತ್ತು ಎಲ್ಲರಿಗಿಂತಲೂ ವಿಶೇಷವಾದಂಥ ಆನಂದವನ್ನು ಹೊಂದುತ್ತಾನ. ನೋಡ್ರಿ, ಇಲ್ಲಿ ನಾವು ತಿಳ್ಕೋಬೇಕಾದಂಥ ವಿಷಯ, Lachyana Siddhalinga Maharaj ಸಣ್ಣವರಿದ್ದಾಗನೇ ನಮಗೆ ಬೋಧನೆಯನ್ನು ಮಾಡಿದಾರ. ಏನಂತಂದ್ರೆ, ಬ್ರಹ್ಮಾನಂದ, ಪರಮಾನಂದ, ಶಿವಾನಂದ, ಲಿಂಗಾನಂದ ಅನ್ನುವಂಥ ಈ ಆನಂದಗಳು ನಾವೇನು ಮಹಾತ್ಮರ ಒಂದು ಶಾಸ್ತ್ರ, ಅವರ ಚರಿತ್ರೆ ಶ್ರವಣ ಮಾಡ್ತಿರ್ತೀವಲ್ಲ, ಆವಾಗ ಪಡುವಂಥ ಆನಂದನ ಅದು. ಆ ಆನಂದ ಕೇವಲ ಹೇಳುವಾಗ ಕೇಳುವಾಗಿರಬಾರ್ದು. ಕೇಳಿದ್ದನ್ನು ಹೇಳಿದ್ದನ್ನು ನಿರಂತರವಾಗಿ ನಾವು ಮನನ ಮಾಡ್ಕೋತ ಹೋದ್ವಿಪ್ಪ ಅಂದ್ರೆ ಅದ ಜೀವನ್ಮುಕ್ತ ಸ್ಥಳ, ಅದನ್ನು ಬಿಟ್ಟ ಮತ್ತೇನು ಇಲ್ಲ ಅಂತ ಹೇಳಿಕಾರ ನಮಗೆ ಬೋಧನೆಯನ್ನು ಈ ಒಂದು ಸಮಯದೊಳಗೆ ನಮಗೆ ಹೇಳಾಕತ್ತಾರ. ಈ ಒಂದು ಆನಂದ ನಮಗೆ ಸಿಗಬೇಕಂದ್ರೆ ಗುರು ಸೇವೆಯನ್ನು ಭಕ್ತಿಯಿಂದ ಮಾಡಬೇಕು ಅಂತ ಹೇಳಿದಾರೆ. ನಾನಾದರೂ ಸಹಿತ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಸೇವಾ ಮಾಡುವಾಗ ಈ ಆನಂದವನ್ನು ನಾನು ಅನುಭವಿಸಿದೆನು. ಗುರುವಿನ ಸೇವಾ ಅಂದ್ರೆ ಎಂಥ ಸೇವಾ ಅಂದ್ರೆ ಏನಿದ್ದಿದ್ದನ್ನು ನಕ್ಕೊಂತ ಮಾಡೋದು, ಅದು ಸೇವಾ. ಹಿಂಗೆ ಇವರು ಏನು ಮಾಡ್ತಿದ್ರು ಬಾಲಕರಿದ್ದಾಗ Lachyana Siddhalinga Maharaj ರು ತಮ್ಮನ್ನು ತಾವು ಗುರು ಶಾಸ್ತ್ರ ಶ್ರವಣ ಮಾಡಿಸ್ಕೋತ ಆನಂದದೊಳಗೆ ತೊಡಗಿಸ್ಕೋತಿದ್ರು. ಮತ್ತು ಎಲ್ಲ ಹುಡುಗರು ಹೆಂಗೆ ಚಿನ್ನಿ ಪನ್ನಿ, ಖೋ ಖೋ, ಮುಟ್ಟಾಟ, ಕಣ್ಣಾ ಮುಚ್ಚಾಲೆ ಆಡ್ತಾರಲ್ಲ ಅಂಥ ಆಟ ಆಡ್ತಿರ್ಕಿಲ್ಲಿಯವರು. ಅಮೋಘ ಸಿದ್ಧನ ಗುಡಿಗೆ ಹೋಗೋದು, ಅಲ್ಲಿ ತಾಸುಗಂಟ್ಲೆ ಅವನ ಧ್ಯಾನವನ್ನು ಮಾಡ್ಕೋತ ಕುಂಡ್ರೋದು, ತಮ್ಮ ಗೆಳೆಯರನ್ನು ಕರ್ಕೊಂಡು ಹೋಗೋದು, ಅವರಿಗೆ ಧ್ಯಾನ ಮಾಡಲಿಕ್ಕೆ ಹಚ್ಚೋದು. ಹೆಂಗೆ ಧ್ಯಾನ ಮಾಡೋದಪ್ಪ ಅಂತಂದ್ರೆ ಹೊರಗಿದ್ದಂಥ ಅಮೋಘ ಸಿದ್ಧ ಒಳಗೆ ಕಾಣಬೇಕು. ಹಂಗೆ ಅವ್ರು ಏನು ಮಾಡ್ತಿದ್ರಂದ್ರೆ ಧ್ಯಾನ ಮಾಡ್ಕೋತ ಕುಂಡಿರ್ತಿದ್ರು ಸಣ್ಣವರಿದ್ದಾಗ ಸಹಿತ. ಆವಾಗ ಹುಡುಗರಿಗಿನೂ ಒಂದು ವಿಶೇಷವಾದಂಥ ಆನಂದ ಸಿಗುತ್ತಿತ್ತು. ಅವರು ಸಿದ್ಧಲಿಂಗೇಶ್ವರನ ಗೆಳೆತನ ಮಾಡಿ ಅಡ್ಡಾಡ್ತಿದ್ರು. ಒಂದು ದಿವಸ ಏನಾಕತ್ತಂದ್ರೆ ಮಧ್ಯಾಹ್ನ ಆಟ ಆಡ್ತಿರ್ತಾರೆ ಎಲ್ಲರೂ, ಎಲ್ಲರಿಗೂ ಹೊಟ್ಟೆ ಹಸಿತೈತಿ. ಅವಾಗೆಲ್ಲ ಹುಡುಗರು ಏನಂತಾವಂದ್ರೆ, ನಾವು ಇವತ್ತು ನಿಮ್ಮ ಮನೆ ಒಳಗನ ಊಟ ಮಾಡ್ತೀವಿ, ನಮ್ಮ ಮನೆಗೆ ಹೋದಿವಪ್ಪ ಅಂದ್ರೆ ಊಟ ಮಾಡಿದ ಮೇಲೆ ನಮ್ಮನ್ನು ಹೊಳ್ಳೆ ಆಟ ಆಡೋಕೆ ಅವ್ರು ಬಿಡೋದಿಲ್ಲ, ಅದಕ್ಕೆ ಇವತ್ತು ನಿಮ್ಮ ಮನೆಗೆನ ಹೋಗೋಣ ನಡಿ, ಅಲ್ಲೇ ಊಟ ಮಾಡೋಣ ಅಂಥೇಳಿ ಸಿದ್ಧಲಿಂಗೇಶ್ವರರಿಗೆ ಹೇಳಿ ಅವ್ರನ್ನ ಕರ್ಕೊಂಡು ಸಿದ್ಧಲಿಂಗೇಶ್ವರ ಅಪ್ಪನವರ ಮನೆಗೇನ ಬಂದುಬಿಡ್ತಾರೆ. ಅಷ್ಟೋ ಮಠ ಅಂದ್ರೆ ಅವ್ರ ತಂದೆ ತಾಯಿಗಳು ಹೊಲಕ್ಕೆ ಹೋಗಿರ್ತಾರೆ. ಆ ಸಿದ್ಧಲಿಂಗೇಶ ಬರ್ತಾನಂತ ಹೇಳಿ ತಿಳ್ಕೊಂಡು ಒಂದು ರೊಟ್ಟಿ ಒಂದು ಸ್ವಲ್ಪ ಮೊಸರು ಇಟ್ಟು ಹೋಗಿರ್ತಾರೆ. ಅವಷ್ಟೇ ಉಣ್ತಾನಂತ ಹೇಳಿ ತಿಳ್ಕೊಂಡು ಎಲ್ಲ ಹುಡುಗರ್ನ ಒಂದು 10-12 ಹುಡುಗರ್ನ ಕರ್ಕೊಂಬಂದು ಬಿಡ್ತಾರೆ. ಹೊಟ್ಟೆರಿ ಹಸ್ದಿರ್ತೈತಿ. ಬಾಲಕ ಸಿದ್ಧಲಿಂಗೇಶ್ವರರು ಏನು ಮಾಡ್ತಾರಂತಂದ್ರೆ ಆ ರೊಟ್ಟಿ ಚೂರು ಮಾಡಿ ಒಂದು ಗಂಗಾಳದೊಳಗೆ ಹಾಕಿ ಅದರ ಮ್ಯಾಲೆ ಮೊಸರು ಸುರುವಿ, ನೀವೆಲ್ಲರೂ ಏನು ಮಾಡ್ಬೇಕಂದ್ರೆ ಊಟ ಮಾಡುವಾಗ ದೇವರ ನಾಮಸ್ಮರಣೆಯನ್ನು ಮಾಡಿ ಉಣ್ಣಬೇಕು. ದೇವರ ನಾಮಸ್ಮರಣೆ ಮಾಡಿ ಉಂಡಿವಪ್ಪ ಅಂದ್ರೆ ಅದು ಪ್ರಸಾದ ಆಗತೈತಿ.
ದೇವರ ನಾಮಸ್ಮರಣೆ ಮಾಡಲಾರ್ದ ಉಂಡ್ರ ಅದು ಕೂಳಾಗತೈತಿಪ್ಪ. ಕೂಳಿನಿಂದ ಉನ್ಮತ್ತನಾಕ್ಕನ, ಪ್ರಸಾದದಿಂದ ಬ್ರಹ್ಮಾನಂದಿ ಆಗತಾನ ಅಂತ ಹೇಳ್ತಾರವ್ರು. ಆವಾಗೆಲ್ಲ ಹುಡುಗರನ್ನು ಸಹಿತ ಅಮೋಘ ಸಿದ್ಧೇಶ್ವರನನ್ನು ಸ್ಮರಣೆ ಮಾಡ್ಕೊಂತ ಎಲ್ಲರೂ ತಿಂತಾರ. ದಿನಾದಕ್ಕಿಂತ ಹೆಚ್ಚು ರೊಟ್ಟಿ ತಿಂದ್ರೂ ಸಹಿತ ತಾಟಿನೊಳಗೆ ಮುರಿದು ಹಾಕಿದಂತಹ ರೊಟ್ಟಿ ಖಾಲಿ ಆಗವಲ್ತು. ಅದರ ರುಚಿ ಎಷ್ಟು ಉಂಡ್ರೂ ಸಹಿತ ಸಾಕಾಗವಲ್ತು. ಆವಾಗ ಅವರ ತಾಯಿ ಬರ್ತಾಳ, ನೋಡ್ತಾಳೆ ಈ ವಿಚಿತ್ರವಾದಂಥ ಘಟನೆಯನ್ನು. ಒಂದು ರೊಟ್ಟಿ ಒಳಗೆ ಇಷ್ಟೆಲ್ಲರಿಗೂ ಹೊಟ್ಟೆ ತುಂಬ ಉಣಿಸಿದಲ್ಪ, ಇದು ಹೆಂಗೆ ಸಾಧ್ಯ ಆತು ಅಂತ ಹೇಳಿಕ್ಯಾರ ಕೇಳ್ತಾಳ. ಆವಾಗ ಬಾಲಕರಾದಂತಹ ಸಿದ್ಧಲಿಂಗೇಶ್ವರರು ಒಂದು ಮಾತು ಹೇಳ್ತಾರೆ. ದುರ್ವಾಸ ಮುನಿಗಳು ಪಾಂಡವರ ಮನೆಗೆ ಬಂದಾಗ ಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಹೆಂಗೆ ಅನ್ನ ಅಕ್ಷಯವಾಗಿ ಎಲ್ಲರೂ ತೃಪ್ತಿಪಟ್ರಲ್ಲ, ಹಂಗೆ ನೀ ಮಾಡಿದಂಥ ಪುಣ್ಯದ ಬಲದಿಂದ ಅಮೋಘ ಸಿದ್ಧೇಶ್ವರನನ್ನು ನೆನೆಸಿ ಅದೊಂದು ರೊಟ್ಟಿ ಸ್ವಲ್ಪ ಮೊಸರನ್ನು ಅವರಿಗೆ ಉಣ್ಣಾಕ ಹಚ್ಚಿದ್ರೆ ಅದು ಅಕ್ಷಯವಾಗೈತವ. ಅದೆಲ್ಲ ನೀ ಮಾಡಿದಂಥ ಪುಣ್ಯದ ಫಲ. ಆಮೇಲೆ ಅದೆಲ್ಲವೂ ಸಹಿತ ನಿನ್ನ ಹಸ್ತದ ಪ್ರಸಾದದ ಮಹಿಮೆ, ಇದೆಲ್ಲ ನಿನ್ನ ಸೇವಾ ಬಲ ಅಂತ ಹೇಳಿಕಾರ ಸಿದ್ಧಲಿಂಗೇಶ್ವರರು ತಮ್ಮ ತಾಯಿಗೆ ಹೇಳ್ತಾರೆ. ಆವಾಗ ಅವರ ತಾಯಿ ನಿಜವಾಗಿಯೂ ಇವ ದೈವಾಂಶ ಸಂಭೂತ ಅಂತ ಹೇಳಿ ತಿಳ್ಕೊಂಡು ಅವ್ರು ಹೇಳ್ತಾರೆ ಏನಂತಂದ್ರೆ, ನಮ್ಮ ಉದರದಿಂದ ಎಂತಹ ಸಿದ್ಧ ಪುರುಷ ಹುಟ್ಟಿ ಬಂದ, ನಾವು ಪುಣ್ಯ ಮಾಡಿದೀವಂತ ಹಾಡಿ ಹೊಗಳ್ತಾರ. ಒಂದು ದಿವಸ ತಾಯಿ ಪ್ರೀತಿಯಿಂದ ಸಿದ್ಧಲಿಂಗೇಶ್ವರನ ಮತ್ತೆ ಕರೆದು ಮುದ್ದು ಕೊಟ್ಟು ಒಂದು ಮಾತು ಹೇಳ್ತಾಳೆ, ನೀ ದೊಡ್ಡವನಾದಿಪ, ಇನ್ನು ಶಾಲೆಗೆ ಹೋಗು. ಶಾಲೆಗೆ ಹೋದಿಪ ಅಂದ್ರೆ ಓದಾಕ ಬರೆಯಾಕ ಕಲಿತಿ, ಮಹಾತ್ಮರ ಚರಿತ್ರೆಗಳನ್ನು ಓದಿ ನಮಗೆ ಹೇಳ್ತೀಯಪ್ಪ ಅಂತ ಹೇಳಿಕಾರ ಆ ಸಿದ್ಧಲಿಂಗೇಶ್ವರರಿಗೆ ತಾಯಿ ಹೇಳಿದಾಗ ಬಾಲಕ ರೂಪದ ಸಿದ್ಧಲಿಂಗೇಶ್ವರರು ತಾಯಿಗೆ ಹೇಳ್ತಾರೆ, ಈ ಭವರೂಪ ಶಾಲೆಗೆ ನಾನು ಗುರುವಾಗಿ ಬಂದಿರುವೆನು.
ಲಕ್ಷ್ಮಿಯು ಧನಿಕರನ್ನು ಅಪೇಕ್ಷಿಸುವಳೇ? ಸರಸ್ವತೀ ದೇವಿ ಪಂಡಿತರನ್ನು ಅಪೇಕ್ಷಿಸುವಳೇ? ಅದರಂತೆ ನಾನು ಶಾಲಾಭ್ಯಾಸವನ್ನು ಬಯಸಬೇಕೇ? ತಾಯಿ ನಗೆಗೀಡಾಗುವುದಿಲ್ಲವೇ? ಮಂದವಾದ ಜಡವಾದ ಮತಿಗಳಿಗೆ ಅಕ್ಷರದ ಇಚ್ಛೆ, ಅವರಿಗೆ ಕಲಿಸಬೇಕು. ನಿತ್ಯ ವ್ಯಾಪಕ ನಿರ್ಮಲ ಸುಖರೂಪ ಅಕ್ಷರ ಮರ್ಮವೇ ಬಲ್ಲವನಿಗೆ ಶಾಲೆಯ ಇಚ್ಛೆ ಇರುವುದೇ ಎಂದು ಸಿದ್ಧಲಿಂಗನು ಸಣ್ಣ ಬಾಲಕನಿದ್ದರೂ ಇಂತಹ ಮಾತುಗಳನ್ನು ಆಡಿದ ಕೂಡಲೇ ತಾಯಿಗೆ ಅದೇನು ಇದೇನೋ, ನಾನು ಒಂದು ರೀತಿಯಿಂದ ಹೇಳಿದರೆ ಇವನು ಅನೇಕ ಮಾತುಗಳಿಂದ ಜ್ಞಾನಪರ ವಾಕ್ಯಗಳನ್ನೇ ಆಡಿದ. ಇದನ್ನು ಆಲಿಸಿದ ತಾಯಿ ಮನದಲ್ಲಿ ಹಿರಿಹಿರಿ ಹಿಗ್ಗಿ ತನ್ನ ಗರ್ಭ ಎಂಥದ್ದು, ನುತಿಸಲಾರದಷ್ಟು ಆನಂದ, ಇಂತಹ ಮಗನನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು, ಪಾವನವಾಯಿತು ಎಂದುಕೊಂಡಳು ಎಂಬಲ್ಲಿಗೆ ನಾಲ್ಕನೆಯ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.